Hi guys and welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ನಾನು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ಡೈಲಿ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ತುಂಬ ಒಳ್ಳೆ ಸ್ಟಾರ್ಟ್ ಅಂತ ಹೇಳ್ಬೋದು ಇವತ್ತಿನ ದಿನ. ನಾನು ನಿಮ್ಮ ಜೊತೆ ಒಂದು ವಿಷಯನ ಶೇರ್ ಮಾಡ್ಕೋಬೇಕು. First of all, thank you, thank you, thank you so much. 40,000 subscribers ನಾವು ಕಂಪ್ಲೀಟ್ ಮಾಡಿಬಿಟ್ವಿ. ಸೊ ನಂಗೆ ಏನು ಹೇಳಬೇಕು ಗೊತ್ತಿಲ್ಲ, ಬಟ್ 40,000 ಜನ ಫಾರ್ ಮೀ ನಾನು ಯಾವತ್ತೂ ಅಂದ್ಕೊಂಡೇ ಇರಲಿಲ್ಲ. 40,000 ಜನ ಹೋಗಲಿ, ಒಂದು 30-25 ಸಾವಿರ ಜನ ಕ್ರಾಸ್ ಆಗ್ತೀನಿ ಅಂತ ನಾನು ಅಂದ್ಕೊಂಡಿರಲಿಲ್ಲ. Because ನೀವೆಲ್ಲ ಅಷ್ಟೊಂದು ಸಪೋರ್ಟ್ ಮಾಡ್ತೀರಾ, ನನ್ನ ಕಂಟೆಂಟ್ ಹೇಗೆ ಬರ್ತಾ ಇದೆ, ನನ್ನ ಕಂಟೆಂಟ್ ಹೇಗೆ ರೀಚ್ ಆಗ್ತಾ ಇದೆ ಅಂತಲೂ ನನಗೆ ಒಂದು ಐಡಿಯಾ ಇರಲಿಲ್ಲ. ನನ್ನ ಈ ಒಂದು ಸುದೀರ್ಘವಾದ 4 ವರ್ಷದ ಯೂಟ್ಯೂಬ್ ಜರ್ನಿನಲ್ಲಿ ನಾನು ಆ್ಯಕ್ಟಿವ್ ಆಗಿದ್ದಿದ್ದಂದರೆ ಲಾಸ್ಟು ನಮ್ಮದು ಕೋವಿಡ್ ಸ್ಟಾರ್ಟ್ ಆಯ್ತಲ್ವ, ಸೆಕೆಂಡ್ ಲಾಕ್ಡೌನ್ ಸ್ಟಾರ್ಟ್ ಆಯ್ತಲ್ವ, ಆವಾಗಿಂದ ನಾನು ನನ್ನ ಯೂಟ್ಯೂಬಲ್ಲಿ ಸ್ವಲ್ಪ ಮಟ್ಟಿಗೆ ಆ್ಯಕ್ಟಿವ್ ಆಗಿದ್ದು. So you can consider 3 years ಅಂತ ಕನ್ಸಿಡರ್ ಮಾಡ್ಕೋಬೋದೇನೋ, ಮೋಸ್ಟ್ಲಿ 2.5, 3 years ಅಂತ ಕನ್ಸಿಡರ್ ಮಾಡ್ಕೋಬೋದೇನೋ. ಸೊ ಒಂದು ಯೂಟ್ಯೂಬ್ ಜರ್ನಿನ ನಾನು ಯೂಟ್ಯೂಬರ್ ಆಗಬೇಕು, ಇದರಿಂದ ಅರ್ನಿಂಗ್ಸ್ ಬರುತ್ತೆ ಅಥವಾ ಯೂಟ್ಯೂಬ್ನ ಹೇಗೆ ಸ್ಟಾರ್ಟ್ ಮಾಡಬೇಕು ಅನ್ನೋದು ಒಂದು ಐಡಿಯಾನೂ ನನಗೆ ಕಂಪ್ಲೀಟಾಗೇ ಇರಲಿಲ್ಲ. ಆ ಟೈಮಲ್ಲಿ ಟಿಕ್ಟಾಕ್ ತುಂಬ ಫೇಮಸ್ ಆಗಿತ್ತು. ಸುಮ್ಮನೆ ಹಾಡುಗಳು ಬರ್ತಿದ್ರೆ ಲಿಪ್ಸಿಂಕ್ ಮಾಡೋದು, ಅಪ್ಲೋಡ್ ಮಾಡೋದು, ಈ ರೀತಿ ಅಷ್ಟೇ. ನನ್ನ ಯಾವತ್ತೂ ಯೂಟ್ಯೂಬ್ ನನ್ನ ಮೇನ್ ಸ್ಟ್ರೀಮ್ ಆಗಿರಲಿಲ್ಲ. ನನ್ನ ಕರಿಯರಲ್ಲಿ ನನಗೆ ಯೂಟ್ಯೂಬ್ ಅನ್ನೋದು ಅಥವಾ ಒಂದು ಸೋಷಿಯಲ್ ಪ್ಲ್ಯಾಟ್ಫಾರ್ಮ್ ನನ್ನ ಒಂದು ಕರಿಯರ್ಗೆ ಅದು ಅಟ್ಯಾಚ್ ಆಗುತ್ತೆ ಅಂತ ನಾನು ಯಾವತ್ತೂ ಅಂದ್ಕೊಂಡಿಲ್ಲ. It's just for fun ಅನ್ನೋ ಥರ ನನ್ನ ಮೈಂಡ್ಸೆಟ್ ನಾನು ಮಾಡ್ಕೊಂಬಿಟ್ಟಿದ್ದೆ ಮುಂಚೆನೆ. ಸೊ ಅದಕ್ಕೆ ನಾನು ತುಂಬ ಟೈಮ್ಗಳನ್ನೂ ಅಷ್ಟಾಗೆ ಕೊಡ್ತಾ ಇರಲಿಲ್ಲ. ಈವನ್ ಟಿಕ್ಟಾಕ್ ಆಗಲಿ ಅಥವಾ ಒಂದು ಇನ್ಸ್ಟಾಗ್ರಾಮ್ ಆಗಲಿ, ಅದರಲ್ಲಿ ರೀಲ್ಸ್ಗಳು ಎವ್ರಿ ಟ್ರೆಂಡಿಂಗ್ ರೀಲ್ಸ್ಗಳನ್ನ ಮಾಡಬೇಕು, ಎವ್ರಿ ಟ್ರೆಂಡಿಂಗ್ ಸಾಂಗ್ಸ್ಗಳನ್ನ ನಾನು ಲಿಪ್ಸಿಂಕ್ ಮಾಡಬೇಕು ಅನ್ನೋದು ಯಾವತ್ತೂ ನನಗೆ ಅಷ್ಟಿರಲಿಲ್ಲ. ನನಗೆ ಫನ್ನಾಗಿ ಏನಾದ್ರು ಬೇಕಾ, ಯಾವಾಗಾದ್ರು ಚೆನ್ನಾಗಿ ರೆಡಿ ಆಗಿರ್ತಿದ್ನ, ನಾನು ವೀಡಿಯೋಸ್ ಮಾಡ್ತಾಯಿದ್ದೆ, ರೀಲ್ಸ್ ಮಾಡ್ತಾಯಿದ್ದೆ, ಸ್ಲೋಮೋ ವೀಡಿಯೋಸ್ಗಳನ್ನ ಎಡಿಟಿಂಗ್ ಸ್ವಲ್ಪ ನನಗೆ ಗೊತ್ತಿದ್ದರಿಂದ ಆ ಥರ ಮಾಡ್ತಾಯಿದ್ನೆ ಹೊರತು ಇದರಲ್ಲಿ ನಾನು ಏನೋ ಸ್ಟಾರ್ ಆಗಬೇಕು, ಟ್ರೆಂಡಿಂಗ್ ಆಗಬೇಕು ನಾನು ಅನ್ನೋ ಥರ ನಾನು ಯಾವತ್ತೂ ಇದನ್ನು ನನ್ನ ಮೈನ್ ಸ್ಟ್ರೀಮಾಗಿ ನಾನು ತೊಗೊಂಡಿರಲಿಲ್ಲ. ಸೊ ಈ 4 ವರ್ಷದ ಜರ್ನಿನಲ್ಲಿ ನನಗೆ ನೆನಪಿಸ್ಕೊಂಡ್ರೆ ನನಗೆ ಆಶ್ಚರ್ಯ ಆಗುತ್ತೆ. ಓ ಮೈ ಗಾಡ್, 40,000 ಜನ ಸಬ್ಸ್ಕ್ರೈಬರ್ಸ್ ಸುಮ್ಮನೆ ನನ್ನ ವಿಡಿಯೋಸ್ಗಳನ್ನ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರಾ ಅಂತ ಒಂದು ಕ್ವೆಶನ್ ಮಾರ್ಕ್ ಹಾಕ್ಕೊಂಡಾಗ, ಎಸ್ ಓಕೆ, ನಾನು ಏನೋ ಒಂದು ಸ್ವಲ್ಪ ಮಾಡಿದ್ದೀನಿ, ಅಟ್ಲೀಸ್ಟ್ ಏನೋ ಒಂದು ಸ್ವಲ್ಪನಾದ್ರು ತಲುಪಿಸಿದ್ದೀನಿ ಈ ಜನಕ್ಕೆ ಅಂತ ನನಗೆ ಒಂದು ಏನಂತಾರೆ, ಶಬಾಷ್ ಗಿರಿ ನಾನೇ ಕೊಟ್ಕೋಬೇಕು ಅಂತ ನನಗೆ ಅನ್ಸುತ್ತೆ. ಲೈಕ್ 40,000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆದಾಗ ಸೋಮುನು ನನಗೆ ಹಂಗಂದರು, ಗ್ರೇಟ್, ನೀನೇನೋ ಒಂದು ಮಾಡ್ತಾ ಇದೆಯಾ, ಅಟ್ಲೀಸ್ಟ್ ನಿನಗೆ ನೀನು ಸುಮ್ಮನೆ ಕುತ್ಕೊಳ್ಳೋಕೆ ಇಷ್ಟ ಆಗಲ್ಲ, ನೀನೇನೋ ಒಂದು ಮಾಡ್ತಾ ಇದೆಯಾ, I support you, ನೀನೇನು ಬೇಕಾದರೂ ಮಾಡು, ನಾನು ಸಪೋರ್ಟ್ ಮಾಡ್ತೀನಿ ಅಂತಲೇ ಹೇಳ್ತಾರೆ ನನಗೆ. ಸೋಮನು ತುಂಬ ಖುಷಿಪಟ್ಟರು. ಇನ್ಫ್ಯಾಕ್ಟ್ ಅವರೇ ಫಸ್ಟ್ ನೋಡಿ ನನಗೆ ಕಂಗ್ರ್ಯಾಚುಲೇಟ್ ಮಾಡಿದ್ದು ಅಂತಲೇ ಹೇಳ್ಬೋದು. ಸೊ ಇಷ್ಟರ ಮಧ್ಯ ಬಂದರು ಕೆಲವೊಬ್ಬರು, ಅವ್ರವ್ರ ಬೇಳೆ ಬೇಯಿಸ್ಕೊಂಡ್ರು, ಆರಾಮಾಗೆ ಹೋದರು. ತಣ್ಣಗಿರಲಿ, ಅವ್ರ ಹೊಟ್ಟೆನೂ ತಣ್ಣಗಿರಲಿ, ಚೆನ್ನಾಗಿರಲಿ, ಒಳ್ಳೆ ಅರ್ನಿಂಗ್ಸ್ನ ಮಾಡಲಿ, ಓಕೆನಾ? ಸೊ ಯಾವತ್ತೂ ಇನ್ನೊಬ್ಬರು ಹೆಸರನ್ನ ಇಟ್ಕೊಂಡು ನಾವು ಮೇಲೆ ಬರೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳೋದಕ್ಕೆ ನಾನೇ ಒಂದು ಬಿಗ್ ಎಕ್ಸಾಂಪಲ್ ಅಂತ ನಾನು ಹೇಳ್ತೀನಿ. ನನಗೆ ಯಾರ ಸಪೋರ್ಟು ಇಲ್ಲ, ನಾನು ಯಾರಾದ್ರೂ ಪ್ರಮೋಷನ್ ಮಾಡಿಸ್ಕೊಂಡಿಲ್ಲ. ಈ 4 ವರ್ಷ ಜರ್ನಿನಲ್ಲಿ ನೀವೆಲ್ಲ ನನಗೆ ಎಷ್ಟು ಸಪೋರ್ಟ್ ಮಾಡಿದ್ದೀರಾ. Thank you, thank you, thank you so much. ನಿಮ್ಮ ಲವ್, ನಿಮ್ಮ ಪ್ರೀತಿ, ನಿಮ್ಮ ಸಪೋರ್ಟ್ ಯಾವಾಗಲೂ ನಮ್ಮ 3 ಜನದ ಮೇಲಿರಲಿ. ಸೊ ನಮ್ಮ ಫ್ಯಾಮಿಲಿಯಲ್ಲಿ ತಕ್ಷು, ನಾನು, ಸೋಮು, ನೀವು ಎಷ್ಟು ಪ್ರೀತಿ ತೋರಿಸ್ತಾ ಇದ್ದೀರಾ. Thank you, thank you so much again. Celebrate ಮಾಡಲ್ವಾ ನೀವು ಅಂತಲೂ ಕೇಳ್ತಾ ಇರ್ತೀರಾ. ನಂಗೆ 10,000 ಬಂದಾಗಲೂ ನಾನು ಸೆಲೆಬ್ರೇಟ್ ಮಾಡಿಲ್ಲ, 25 ಕಂಪ್ಲೀಟ್ ಆದಾಗಲೂ ನಾನು ಸೆಲೆಬ್ರೇಟ್ ಮಾಡಿಲ್ಲ. ಒಂದೇ ಸರಿ 50,000 ಕಂಪ್ಲೀಟ್ ಆದಾಗ ನಿಜವಾಗ್ಲೂ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದೆಲ್ಲ ನಿಮ್ಮ ಕೈಲಿರುತ್ತೆ. ಸೊ ನಾನು ಯಾವತ್ತೂ ಸಬ್ಸ್ಕ್ರೈಬ್ ಆಗುವಂಥ ಪದೇ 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 ನಾನು ಸ್ಟ್ರೆಸ್ ಮಾಡಿ ಹೇಳೋ ಅಂಥವಳಲ್ಲ. ವೀಡಿಯೋದಲ್ಲಾಗಲಿ ಅಥವಾ ಎಂಡಿಂಗಲ್ಲಾಗಲಿ ಅದರಲ್ಲಾಗಲಿ ತುಂಬ ತಮ್ನೇಲ್ಸ್ಗಳನ್ನ ಫೇಕಾಗಿ ಹಾಕೋದು ಆ ಥರ ನಾನು ಯಾವುದೂ ಮಾಡಿಲ್ಲ. ನಂದು ಏನು ನಡೆಯುತ್ತೆ ಅದನ್ನು ನಾನು ಜೆನ್ಯೂನಾಗಿ ಹಾಕ್ತಾ ಇದ್ದೆ ಅಷ್ಟೇ. ನನ್ನ ಪ್ರೆಗ್ನೆನ್ಸಿ ಸೀರೀಸ್ ಸ್ಪೆಷಲಿ ಎಷ್ಟು ಇಷ್ಟಪಟ್ಟಿದ್ದೀರಾ ನೀವು, ಇವತ್ತಿಗೂ ಓಡ್ತಾ ಇದೆ ವೀಡಿಯೋಸ್ಗಳದು ಅಂದರೆ ನೀವೆಲ್ಲ ತುಂಬ ಇಷ್ಟಪಟ್ಟಿದ್ದೀರಾ ನನ್ನ ಪ್ರೆಗ್ನೆನ್ಸಿ ಸೀರೀಸ್ನ ಅಂತ ನನಗೆ ಗೊತ್ತು. Thank you so much. Again ನನಗೆ ಏನು ಹೇಳಬೇಕು ಜಾಸ್ತಿ ನನಗೆ ಗೊತ್ತಾಗಲ್ಲ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ನೆಕ್ಸ್ಟು ಒಳ್ಳೊಳ್ಳೆ ವ್ಲಾಗ್ಗಳನ್ನ ಹಾಕ್ತಾ ಇರ್ತೀನಿ. ಸ್ವಲ್ಪ ಪಾಪು ಇರೋದ್ರಿಂದ ಅವಳು ಮನೆಯಲ್ಲಿ ಸ್ವಲ್ಪ ನನಗೆ ವಿಡಿಯೋಸ್ಗಳನ್ನ ಮಾಡೋದು ಸ್ವಲ್ಪ ಕಷ್ಟ ಆಗ್ತಿದೆ ಹೊರತು ಡೆಫಿನೆಟ್ಲಿ ಒಳ್ಳೊಳ್ಳೆ ಕಂಟೆಂಟ್ ಅಂತೂ ನನ್ನ ಮೈಂಡಲ್ಲಿದೆ. ಸೊ ಖಂಡಿತವಾಗ್ಲೂ ನಾನು ಮಾಡ್ತೀನಿ. ಸೊ ಯಾ, ಬನ್ನಿ ಹಾಗಾದರೆ ಇವತ್ತಿನ ಒಂದು ವ್ಲಾಗ್ನ ಕಂಟಿನ್ಯೂ ಮಾಡೋಣ ಹೀಗೆ. ಓಕೆ,
ಇವಾಗ ನೇರಳೆ ಹಣ್ಣು ಸೀಸನ್ ಬರ್ತಾ ಇದೆ. ನಾನು 2 ಬಾಕ್ಸ್ ನೇರಳೆಹಣ್ಣನ್ನ ತೊಗೊಂಡು ಬಂದಿದ್ದೆ. ಅದನ್ನು ಅದರಲ್ಲಿ ಒಂದರಲ್ಲಿ ಒಂದು 15ರಿಂದ 16 ಒಂದು ನೇರಳೆ ಹಣ್ಣಿತ್ತು. ಅದಕ್ಕೆ they charge 250 rupees. ತುಂಬ ಅಂದರೆ ತುಂಬ ಕಾಸ್ಟ್ಲಿ ಆಗಿಬಿಟ್ಟಿದೆ. ಅಂದರೆ ಸೀಸನ್ ಸ್ಟಾರ್ಟ್ ಆಗುವಾಗ ಅವ್ರು ಹಾಗೆ ತುಂಬ ಜಾಸ್ತಿ ಹೇಳ್ತಾರೆ. ನಾನು ಇರಲಿ ಸೀಸನಲ್ಲಿ ತಿಂದ್ಬಿಡ್ಬೇಕಲ್ಲ ಅಂತ ಹೇಳಿಬಿಟ್ಟು 250 ರುಪೀಸ್ ಕೊಟ್ಬಿಟ್ಟು 2 ಬಾಕ್ಸ್ ತಂದೆ ಗೈಸ್. ನಿಜವಾಗ್ಲೂ ಹೊಟ್ಟೆಲ್ಲ ಉರಿತು ಆಮೇಲೆ ತೊಗೊಂಬಂದ್ಮೇಲೆ. ಹಾಂ, ಬಟ್ ಫ್ರೆಶ್ ಆಗಿತ್ತು, ತುಂಬ ಚೆನ್ನಾಗಿತ್ತು. ಇಷ್ಟಿಷ್ಟು ದಪ್ಪದು ನೇರಳೆ ಹಣ್ಣುಗಳು ಸಾಮಾನ್ಯ ನಮಗೆ ಹೊರಗಡೆ ಅಂತೂ ಎಲ್ಲೂ ಸಿಗಲ್ಲ. ಆ ಸೀಸನ್ ಬಂದಾಗ ಮಾರ್ತಾ ಇರ್ತಾರೆ, ಮಾರುವಾಗ್ಲೂ ತುಂಬ ಕಾಸ್ಟ್ಲಿನೇ ಇರುತ್ತೆ. ಬಟ್ ನಂಗೆ ತಿನ್ನಬೇಕು ಅಂತ ಅನ್ನಿಸ್ದಾಗ ನಾನು ಅದು ತಿಂದ್ಬಿಡ್ತೀನಿ. ಸೋಮು ನೋಡಿ ನನಗೋಸ್ಕರ ನೆನ್ಕೊಂಡು ಹೋಗಿ ತೊಗೊಂಬಂದಿದ್ದಾರೆ. <laughs> ಆ ಥರ. ಅದ್ರ ಜೊತೆ ಒಂದು ಸ್ವಲ್ಪ ಸೌತೆಕಾಯಿ, ಜೋಳ ಎಲ್ಲನೂ ತೊಗೊಂಡು ಬಂದಿದ್ದರು. ಪಾಪು ಜೋಳ ಚೆನ್ನಾಗಿ ತಿಂತಾಳೆ, ಅದಕ್ಕೋಸ್ಕರ ಅವಳಿಗೆ ಸೌತೆಕಾಯಿ, ಜೋಳ ಅದೆಲ್ಲ. ನೈಟ್ ಊಟಕ್ಕೆ ನಾನು ಜಜ್ಜಿ ಮೂಲಂಗಿ ಸಾಂಬಾರನ್ನ ಮಾಡಿದ್ದೆ. ಮೂಲಂಗಿನ ಜಜ್ಜಿಬಿಟ್ಟು ಮಾಡ್ತಾರಲ್ಲ ಬೇಳೆ ಸಾರು, ಅದನ್ನು. MTRದು ಇದೊಂದು ಉಪ್ಪಿನಕಾಯಿ ತೊಗೊಬಂದಿದ್ವಿ, ತುಂಬ ಚೆನ್ನಾಗಿದೆ ನಿಜವಾಗ್ಲೂ. ನೀವು ಡಿಮಾರ್ಟಿಗೆ ಹೋದಾಗ ತೊಗೊಬಂದಿದ್ದು. ಹಪ್ಪಳ ಮತ್ತು ಸಂಡಿಗೆ ಎಲ್ಲ ನಮಗೆ ಮಳೆಗಾಲದಲ್ಲಿ ಇರಲೇಬೇಕು. ಇನ್ನೊಂದು ಸ್ವಲ್ಪ ಇದೆ ಖಾಲಿ ಆಗೋ ಥರ, ಆಮೇಲೆ ನಾನು ಮತ್ತೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾವಾಗಾದ್ರು ಒಂದಿನ ಬಿಸಿಲು ಬಂದಾಗ, ಹೆಂಗಿದ್ರೂ ಬೆಂಗಳೂರಲ್ಲಿ ಬಿಸಿಲು ಮಳೆ ಎಲ್ಲ ಬರ್ತಾನೆ ಇರುತ್ತೆ, ಯಾವ್ದಾದ್ರು ಒಂದಿನ ಎಷ್ಟು ಬೇಕಷ್ಟು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಅದಕ್ಕೆ ಯಾರ್ದಾದ್ರೂ ಹೆಲ್ಪ್ ಬೇಕು, ಒಬ್ಬಳೇ ಮಾಡೋಕ್ಕಾಗಲ್ಲ. ಒಂಚೂರು ಕಮ್ಮಿ ಕ್ವಾಂಟಿಟಿ ಮಾಡ್ಕೋಬೋದು ಅಷ್ಟೇ.
ನೋಡಿ ಗೈಸ್, ಸೊ ನಮ್ಮ ಮನೆಯಲ್ಲಿ ಒಂದೇ ಗಿಡದಲ್ಲಿ ಎಷ್ಟು ಚೆನ್ನಾಗಿ ಹೂವು ಬಿಟ್ಟಿದೆ ಅಂತ ನೋಡಿ. ರೋಸ್ ಹೂವು. ಒಂದೆರಡು ಮಳೆ ಬಂತು ನೋಡಿ, ಮಳೆ ಬಂದ ಮೇಲೆ ಒಂದೇ ಗಿಡದಲ್ಲಿ ಇಷ್ಟು ಒಂದು ವಾರಕ್ಕೆ ಈ ಥರ ಹೂವು ಬಿಟ್ಟಿದೆ, ಇಷ್ಟು ಚೆನ್ನಾಗೆ. ಇದು ಹೀರೆಬಳ್ಳಿ, ಅಯ್ಯೋ ಎಲ್ಲ ಇದೆ ಇಲ್ಲಿ, ಏನೇನಿಲ್ಲ ಎಲ್ಲ ಇದೆ ನೋಡಿ. 4 ಹೂವು ಬಿಟ್ಟಿದೆ ಒಂದೇ ಸಲ. ಯಾವುದೇ ಕಾರಣಕ್ಕೂ ಯಾರಿಗೂ ಕೀಳಕ್ಕೆ ಬಿಡಲ್ಲ. ಹಾಗೆ ಈ ಕಡೆ ಸ್ಕ್ರಾಲ್ ಮಾಡ್ಕೊಂಡು ಬಂದರೆ ಇದು ಏನೋ ಏನು ಬಳ್ಳಿ ಬೆಳ್ಕೊಂಡಿದ್ಯೋ ನಿಜಲ್ಲೂ ಗೊತ್ತಿಲ್ಲ. ಒಟ್ಟಿನಲ್ಲಿ ಎಲ್ಲ ನಾವು ಹಾಕಿರೋದೇ ಅದು. ಮತ್ತು ಈ ಕಡೆ ನೋಡಿ, ಇದಿಷ್ಟು ಫುಲ್ಲು ಏನಂದರೆ ಇದು
ಇದು ಎಲ್ಲೋ ರೋಸ್ ರೋಸ್.
ಏನದು, ಹಾಂ ಅದಲ್ಲಪ್ಪ, ಆ ಗಿಡ ಅಲ್ಲಿದೆಯಲ್ಲ ಅದೇನು ಗೊತ್ತಾ, ಬೆಂಡೆಕಾಯಿ ಗಿಡ. ಇದು ಬೀನ್ಸ್ ಬಳ್ಳಿಗಳು. ಇದ್ರ ಮಧ್ಯ ನೋಡಿ ಅರಳ್ತಾ ಇರೋ ಹೂವುಗಳು ನೋಡ್ತಿದ್ದೀರಾ? ಒಂದು ಸಣ್ಣ ಗಿಡದಲ್ಲಿ ಎಷ್ಟು ಬಿಟ್ಟಿದೆ ನೋಡಿ. ಪುಟಾಣಿ ಗಿಡ ಅದು, ಪುಟಾಣಿ ನನ್ನ ತುಂಬ ಪುಟಾಣಿ ಗಿಡ. ಅವತ್ತು ಸುಮ್ಮನೆ ತೊಗೊಂಡು ನೆಟ್ಟಿರೋದು ಅದು. ಎಷ್ಟು ಹೂವು ಬಿಟ್ಟಿದೆ ನೋಡಿ. ಮತ್ತು ಅದೇ ಥರದ್ದು ಇನ್ನೊಂದು ಪಕ್ಕ ಅಲ್ಲಿದೆ, ಅಲ್ಲೊಂದಿದೆ, ಅದು ಅಷ್ಟೇ ಎಷ್ಟೊಂದು ಮೊಗ್ಗಾಗಿದೆ. ಬಿಡ್ಬೋದು, ನಾವು ಕೀಳಕ್ಕೆ ಹೋಗೋದಿಲ್ಲ, ಕೀಳಕ್ಕೆ ಇಲ್ಲಿ ಜಾಗನೂ ಇಲ್ಲ, ಹೋಗೋಕ್ಕೆ ಆಗಲ್ಲ ನೋಡಿ. ಫುಲ್ಲು ಎಲ್ಲ ಹಿಂಗೆ ಬೆಳ್ಕೊಂಬಿಟ್ಟಿದೆ. ಹಂಗೂ ನಾನು ಈ ಪ್ಲೇಸಲ್ಲಿ ಅವತ್ತಿಷ್ಟು ಕಟ್ ಮಾಡಿದೆ ಕತ್ರಿ ತೊಗೊಂಡು, ಇಲ್ಲಿಂದ ಮುಂದಕ್ಕೆ ಹೋಗಕ್ಕೆ ನಂಗೆ ಧೈರ್ಯ ಸಾಲಿಲ್ಲ, ಹಾವಿಗೆ ಬಿದ್ದುಬಿಡುತ್ತೆ ಅಂತ ಹೆದ್ರುಕೊಂಡೆ. ನೋಡಿ ಎಲ್ಲ ಚೆನ್ನಾಗಿ ಅರಳಿದೆ. ಇವಾಗ ಹೆಂಗಾದರೂ ಕ್ಲೀನ್ ಮಾಡಿಸ್ಬೇಕು. 2000 ಕೇಳ್ತಾರೆ ಇಷ್ಟು. ಹಾಂ, ಅಲ್ಲಿ ನಿಂಬೆಹಣ್ಣು ಬಿಟ್ಟಿದೆ, ಅಲ್ಲೊಂದು ಸೀಬೆ ಗಿಡ ಇದೆ, ಓಕೆನಾ. ಅದ್ರ ಪಕ್ಕನೇ ಒಂದು ನಿಂಬೆ ಗಿಡ ಇಲ್ಲೂ ಇದೆ ನೋಡಿ. ನಿಂಬೆಹಣ್ಣು 2 ನಿಂಬೆಹಣ್ಣು ಬಿಟ್ಟಿದೆ. ಅದು ಯಾವಾಗ ಹಣ್ಣಾಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ, ಒಟ್ನಲ್ಲಿ ಬಿಡ್ತಾ ಇದೆ. ಇದೆಲ್ಲ ಪಾಲಾಕು ಫುಲ್ ಇಲ್ಲೆಲ್ಲ ಪಾಲಕ್ಕಿದೆ. ಟೊಮೆಟೊ ಗಿಡ ಇದೆ, ಮೆಣಸಿನ್ಕಾಯಿ ಗಿಡ ಇದೆ, ಎಲ್ಲ ಐತೆ ನೋಡಿ. ನೋಡಿ ಈ ಕಡೆ ನೋಡಿ ಎಂಥದ ಬಳ್ಳಿ ಬರ್ತೈತೆ.
ಟೊಮ್ಯಾಟೊ ಇದೆ, ಎಲ್ಲ ಇದೆ. ಇದ್ರ ಮೇಲೆ ಹತ್ಲಿ ಅಂತ ಹೇಳ್ಬಿಟ್ಟು ನಾವು ಹಿಂಗೆ ಬಿಟ್ಟಿದ್ದೀವಿ ದಾರ. ನೋಡೋಣ ಹತ್ತತ್ತೋ ಇಲ್ವೋ ಅಂತ. ನೋಡಿ, ಈ ದಾರ ಇಲ್ಲಿ ಬಿಟ್ಟಿದ್ದೀವಿ. ಇದು ಗಣಕೆ ಸೊಪ್ಪು, ಏನಾಗುತ್ತೋ ಗೊತ್ತಿಲ್ಲ. ಬಟ್ ಮಳೆ ಬರ್ತಾ ಇರೋದ್ರಿಂದ ಎಲ್ಲ ಸಖತ್ತಾಗಿದೆ. ಹೀರೆಬಳ್ಳಿ ಇಲ್ಲಿಗೆ ಹಚ್ಬಿಟ್ಟಿದ್ದೀವಿ, ಹೀರೆಬಳ್ಳಿ ಇಲ್ಲಿಗೆ ಹಚ್ಚಿದ್ದೀವಿ. ಹಿಂಗೆ ಮೇಲೋಗೆಲ್ಲ ಒಂದೊಂದೇ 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 ಕೆಳಗೆ ಫುಲ್ ಫಾಲ್ ಆಗಲಿ ಅಂತ. ನೋಡಿ, ವೆದರ್ ಮಳೆ ಬರೋ ಥರ ಆಗಿದೆ. I hope ಬರುತ್ತೆ. ಇದು ಕೊತ್ತಂಬರಿ ಗಿಡ, ಎರಡು ಇದರಲ್ಲಿ ಇದು ಹಾಕಿದ್ದೀನಿ. ಕೊತ್ತಂಬರಿ ಗಿಡ, ಕೊತ್ತಂಬರಿ ಸೊಪ್ಪು. ಇದ್ರಲ್ಲಿ ಸುಮ್ಮನೆ ಶೋ ಗಿಡ ಐತೆ. ಇಲ್ಲಿ ಇದು ಮೊನ್ನೆ ಹೆಸರು ಕಾಳು ಹಾಕಿದ್ದೆ, ಸುಮ್ಮನೆ ಬಂದಿದೆ ಅಷ್ಟೆ. ಮಲ್ಲಿಗೆ ಗಿಡದಲ್ಲಿ ಇಷ್ಟಿಷ್ಟು ಮಲ್ಲಿಗೆ ಹೂವು ಬಿಡ್ತಾ ಇದೆ. ದಿನ ಸಂಜೆ ಕೀಳ್ತೀನಲ್ಲ, ಹೊರಗಡೆ ಇದೆ ಅದು. ಇಷ್ಟಿಷ್ಟು ಹೂವು ಬಿಡುತ್ತೆ, ಅಷ್ಟು ಚೆನ್ನಾಗಿದೆ. ಹಾಗೆ ನೀವೆಲ್ಲ ತುಂಬ ಜನ ಕೇಳ್ತಾ ಇದ್ರಿ, ನಿಮ್ಮ ತಾಳಿ ಚೈನ್ ಡಿಸೈನ್ನ ತೋರಿಸಿ, ನೀವು ತೊಗೊಂಡಿದ್ದೀರಾ ಬಟ್ ತೋರಿಸ್ಲೇ ಇಲ್ಲ ಅಂತ ಹೇಳಿಬಿಟ್ಟು. ನನ್ನ ತಾಳಿ ಚೈನ್ ಡಿಸೈನ್ ನೋಡಿ ಇದೆ. ಇದು ಮೋಪ್ದು ಬರುತ್ತಲ್ಲ, ಅದನ್ನು ನಾನು ತೊಗೊಂಡ್ರೆ ನಿಮಗೆ ಕಾಣಿಸ್ತಿದೆ ಅಂತ ಅಂದ್ಕೊತೀನಿ. ನೋಡಿ ಈ ಥರ ಇದೆ pattern. It is very nice actually. Red pink ಕಲರ್ದು ಕುಂದನ್ ಹಾಕಿದ್ದಾರೆ, ಚೆನ್ನಾಗಿದೆ. ಆ್ಯಂಡ್ ಇದು ಬಂದು ನನಗೆ ಸೋಮು ಮನೆ ಕಡೆಯಿಂದ ಬಂದಿರೋದು. ಇದು ಮೂರು ಅಷ್ಟೇ. ಇದು ಅವರಮ್ಮ ಇದೇ ಥರದ್ದೇ ಹಾಕಬೇಕು ಅಂತ ಅವರು ಇದ್ದಾಗ ಹೇಳಿದ್ರಂತೆ. ಸೊ ಅವ್ರ ಹತ್ರನೂ ಇದೇ ಥರದ್ದು ಇದ್ದಿದ್ದರಿಂದ ಈ ಥರದ್ದು ಹಾಕಿದ್ದೀವಿ. ಅದಕ್ಕೊಂದು ಗುಂಡು ಹಾಕಿದ್ದೀನಿ ಅಷ್ಟೇ. ಚಿಕ್ಕದು ತಾಳಿಬೊಟ್ಟು ನಮ್ಮ ಕಡೆ ಹಾಕ್ಕೊಳ್ಳೋದು ನಾವು ಚಿಕ್ಕದು. ಸೊ ಪುಟಾಣಿದು ಹಾಕ್ಕೊಂಡಿದ್ದೀನಿ. ಸೊ ಹಿಂಗೆ ಕಾಣುತ್ತೆ. ಸೊ ತುಂಬ ಜನ ಹೇಳ್ತೀರಾ ಚೆನ್ನಾಗಿ ಕಾಣುತ್ತೆ ಡೈಲಿ ಹಾಕ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಇದು ನನಗೆ ಈ ಥರ ಪ್ಲೇನು ಒಂದು ಇರಲಿ ಅಂತ ಹೇಳ್ಬಿಟ್ಟು ನಾನು ಎಕ್ಸ್ಟ್ರಾ ತೊಗೊಂಡಿದ್ದು. ಹಳೇದು ನಾನು ಕೊಟ್ಟಿಲ್ಲ, ಒಂದು ಪ್ಲೇನು ಇರಲಿ ಅಂತ ಹೇಳ್ಬಿಟ್ಟು ನಾನು ತೊಗೊಂಡಿದ್ದೀನಿ. ಅದಕ್ಕೇನು ಮಾಡೋಣ ಅಂತಂದರೆ ಒಂದು ಕಾಸು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದು ಕಾಸು ಹಾಕ್ಬಿಟ್ಟು ಅದನ್ನು ಎಲ್ಲಾದರೂ ಏನಾದ್ರು ಫಂಕ್ಷನಿಗೆ ಹಾಕ್ಕೊಳೋದು ಮತ್ತು ಇದನ್ನು ಹಾಕ್ಕೊಳ್ಳೋದು ಅಂತ ಅಂದ್ಕೊಂಡಿದ್ದೀನಿ. ಇದೊಂಥರ ರೌಂಡ್ ಡಿಸೈನ್ ಚೆನ್ನಾಗಿದೆ, ತುಂಬಾ ತುಂಬ ಲಕ್ಷಣವಾಗಿ ಕಾಣಿಸ್ತಾ ಇತ್ತು. ನೀವು ನೋಡಿ ಹೇಗೆ ಕಾಣಿಸ್ತಾ ಇದೆ. ಸೊ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ಓಕೆನಾ? ಯಾ, ಹೇಗಿದೆ? ಬ್ಲ್ಯಾಕ್ ಮೇಲೆ ಇನ್ನೂ ಚೆನ್ನಾಗಿ ಕಾಣುತ್ತೆ ಬಿಡಿ ನಿಮಗೆ. ನೋಡಿ ಈ ಥರ ಇದೆ. ಸೊ ಮೋಪ್ ಡಿಸೈನ್ ಅಂತ ಇವಾಗೆಲ್ಲ ಟ್ರೆಂಡಿಂಗ್ ಅಲ್ಲ ಅದು, ಅದಕ್ಕೇ ನಾನು ಆ ಥರದ್ದು ಒಂದು ಇರಲಿ ಅಂತ ಹೇಳಿಬಿಟ್ಟು ತೊಗೊಂಡಿದ್ದೀನಿ. ಹೇಗೆ ಅನ್ನಿಸ್ತಾ ಇದೆ ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ಓಕೆನಾ? ಸೊ ಬನ್ನಿ ಹಾಗಾದರೆ ಕೆಳಗಡೆ ಹೋಗೋಣ, ಏನೇನಾಗ್ತಿದೆ ಅಂತ ನೋಡೋಣ.
ಹಾಗೆ ನಂಗೆ ಸಂಜೆ ಆದರೆ ಟಾಕೋಬೆಲ್ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ನಾನು ಟಾಕೋಬೆಲ್ ಲವರ್ ಆ್ಯಕ್ಚುಲಿ, ತುಂಬ ಅಂದರೆ ತುಂಬ ಇಷ್ಟಪಡ್ತೀನಿ. ಆ್ಯಂಡ್ ನನ್ನ ಫೇವ್ರೆಟ್ ಫ್ಲೇವರ್ಸ್ಗಳನ್ನ ನಾನು ವಿತೌಟ್ ಮಿಸ್ ಹಾಕ್ಸ್ಕೊಂಡೇ ಹಾಕ್ಸ್ಕೊತೀನಿ ಅಲ್ಲಿ. ಸೊ ಟಾಕೋಬೆಲ್ ನಂಗೆ ತುಂಬ ಇಷ್ಟ, ಅದಕ್ಕೆ ತಿನ್ಕೊಂಬರೋಣ ಅಂತ ಹೇಳಿಬಿಟ್ಟು ಹೋಗ್ತಾಯಿದ್ವಿ. ತುಂಬ ಲೆಸ್ ಆಯಿಲ್ನ ಯೂಸ್ ಮಾಡ್ತಾರೆ ಆ್ಯಂಡ್ ತುಂಬ ಅಂದರೆ ತುಂಬ ಒಳ್ಳೆ ಪ್ರೋಟೀನ್ ಇರೋವಂಥ ಫ್ಲೇವರ್ಸ್ಗಳನ್ನ ಇಟ್ಟಿದ್ದಾರೆ. ಸೊ ನಂಗೆ ಅದಕ್ಕೆ ಇದು ತುಂಬ ಇಷ್ಟ ಆಗುತ್ತೆ, ಓಕೆನಾ. ಸೊ ಅದಾದಮೇಲೆ ಇವಾಗ ಮನೆಗೆ ಹೋಗಬೇಕು. ಜೋರು ಮಳೆ ಅಂದರೆ ಜೋರು ಮಳೆ ಸಂಜೆ ಟೈಮು ಬೆಂಗಳೂರಲ್ಲಿ. ಚೆನ್ನಾಗಿದೆ, ಒಂಥರ ಸಖತ್ತಾಗಿ ಅನ್ನಿಸ್ತಾ ಇದೆ. ಇವಾಗ ಇವಾಗ ನಮಗೂ ಮಳೆ ಚೆನ್ನಾಗಿ ಬರ್ತಾಯಿದೆ. ಮತ್ತು ಇನ್ನೊಂದು ಖುಷಿ ವಿಷಯ ನಿಮ್ಮ ಹತ್ರ ಹೇಳಬೇಕು. ನಮ್ಮ ಮನೆ ಹತ್ರ ಎಲ್ಲ ಕಾವೇರಿ ನೀರನ್ನ ಆಲ್ರೆಡಿ ಬರೋ ಥರ ಮಾಡಿದ್ದಾರೆ. ಇವತ್ತೆಲ್ಲ ಫುಲ್ಲು ಟ್ಯಾಂಕ್ ಫುಲ್ಲು ಕಾವೇರಿ ನೀರು ಬಂತು, ಫುಲ್ ಖುಷಿ ಆಯಿತು. ಸೋಮು ಆಫೀಸಿಂದನೇ ನನಗೆ ಕಾಲ್ ಮಾಡಿಬಿಟ್ಟಿದ್ರು, ಕಾವೇರಿ ನೀರು ಬರ್ತಿದೆ ನೋಡು ಅಂತ. ಆಲ್ರೆಡಿ ಕಲೆಕ್ಷನ್ ಕೊಟ್ಟಿದ್ರು, ಬಟ್ ವಾಟ್ರ್ ಇನ್ನೂ ಬರ್ತಾ ಇರಲಿಲ್ಲ. ಬಟ್ ಇವಾಗ ನೀರು ಬರ್ತಾ ಇದೆ, ತುಂಬ ಖುಷಿ ಆಯಿತು. ಇಷ್ಟು ದಿನ ನಾವೆಲ್ಲ ನಮ್ಮದೇ ಸಂಪು ಮತ್ತು ಬೋರೆಲ್ಲ ಇರುತ್ತಲ್ವ, ಅದನ್ನೇ ಯೂಸ್ ಮಾಡ್ಕೋತಾ ಇದ್ವಿ. ಫಿಲ್ಟರ್ಗೆಲ್ಲ ಇದನ್ನೆಲ್ಲ ಹಾಕಿಸ್ಬಿಟ್ಟು ಫಿಲ್ಟ್ರಿಂಗ್ ನೀರನ್ನ ಕುಡಿತಾ ಇದ್ವಿ. ಇವಾಗ ಕಾವೇರಿ ನೀರು ಬರ್ತಾ ಇದೆ, which is very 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 good. ನಾನು ಕತ್ರಿಗುಪ್ಪೆನಲ್ಲಿದ್ದಾಗ ಕಾವೇರಿ ವಾಟ್ರ್ ನೋಡಿದ್ದು, ಅದಾದಮೇಲೆ ಬಸವನಗುಡಿನಲ್ಲಿದ್ದಾಗ ಕಾವೇರಿ ವಾಟ್ರ್ ನೋಡಿದ್ದು, ಇವಾಗ ನಮ್ಮ ಏರಿಯಾಗೂ ಬಂದಿದೆ. ಅದು ತುಂಬ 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 ಖುಷಿ ಆಗ್ತಿದೆ ನಿಜವಾಗ್ಲೂ ನನಗೂ. ಇವಾಗ ನಮ್ಮ ಸೋಮು ನೋಡಿ ನನ್ನ ಮುಖ ಡ್ರಾಯಿಂಗ್ ಮಾಡ್ತಾವ್ರೆ. ಹೇಗೆ ಡ್ರಾಯಿಂಗ್ ಮಾಡ್ತಾರೆ ಅಂತ ನಿಮಗೆ ತೋರಿಸ್ತೀನಿ ನಾನು. ಓಕೆ, ವೀಡಿಯೋನ ಲಾಸ್ಟ್ವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ.
ಕೊಡಿ, ನಾನು ತೋರ್ತೀನಿ. ಜೋ ಜೋ ಲಾಲಿ ಒಲವಿನ ಕಂದ ಲಾಲಿ ಲಾಲಿ.
ಅಣ್ಣ ಅಕ್ಕನ ಅಲ್ಲಿ ಕಾಣಿಸ್ಬೇಕು ನೋಡಿ, ಹಂಗ್ ಬಿಡಿಸಿ.
ಹಾಂ, ಸ್ಮೈಲ್ ಮಾಡೋದು ಚೆನ್ನಾಗಿರುತ್ತೆ, ನಾನು ಅದಕ್ಕೆ.
ಅಲ್ಲೆಲ್ಲ ಬಿಡ್ಸೋದಕ್ಕಾಗಲ್ಲ, ಅಲ್ಲಿ ಬಿಡಿಸಿದ್ರೆ
ಆಯಿತು, ತುಟಿನೇ ಬಿಡಿಸು ಸಾಕು. ಇಷ್ಟೊತ್ತು ಬೇಕಾ ಒಂದು ಚಿತ್ರ ಬಿಡಿಸೋದಕ್ಕೆ?
ಆ ನಿನ್ ಮೂಗ್ ಹೆಂಗೈತೆ ನೋಡು.
ಸಂಪಿಗೆ ಥರ ಇದೆ ನನ್ನ ಮೂಗು.
ಅಕ್ಕಂಗ ಅನ್ಸಿದೆ, ಯಾಕಾದ್ರೆ ಕೇಳ್ದ.
ಫೈನಲ್ ಟಚ್. ಅಯ್ಯೋ.
ಸ್ವಲ್ಪ
ಮೂಗ್ನ ಮೂಗ್ ಥರನೇ ಬಿಡಿಸಿರೋದು, ದಯವಿಟ್ಟು ಆಯ್ತಾ? ಯಾವ್ದು ಆಫ್ರಿಕಾ ಮೂವ್ ಮಾಡ್ಬಿಟ್ಟಿಯ ಮತ್ತೆ ಇಷ್ಟಾಗ್ಲ? ಅಯ್ಯಯ್ಯಪ್ಪ.
ಅಕ್ಕ,
ಅವಳ ಕ್ಯಾಪ್ಚರ್ ಮಾಡಲಿ, ಅವಳ ಕ್ಯಾಪ್ಚರ್ ಮಾಡಲಿ. ಚಿನ್ನು.
ಅದು ತೋರಿಸಿ ಅಕ್ಕ.
ನನ್ನ ಮೂಗು ನನ್ನ ಬಾಯಿಗೆ ಅಟ್ಯಾಚ್ ಆಗೈತಾ? ನೋಡಿ ಫ್ರೆಂಡ್ಸ್, ಇದು ನಾನಂತೆ. ನನ್ನ ಮೂಗು ಬಂದು ಬಾಯಿಗೆ ಅಟ್ಯಾಚ್ ಆಗ್ಬಿಟ್ಟೈತೆ. ಇದು ನಾನಂತೆ. ಇದು ನಮ್ಮ ಯಜಮಾನ್ರು ಬಿಡಿಸಿರೋದು.
ಅಲ್ಲಿ ಬಿಡಿಸಿಲ್ಲ ಅಂತ ಅಲ್ಲಿ ಬಿಡಿಸ್ಬಿಟ್ಟು.
ಅಲ್ಲೊಂದು ಬಾಕಿ. ಪ್ರಿಯನ್ ಬಿಡಿಸಿ ತೋರಿಸ್ಬೇಕಿತ್ತು, ನಾನು ತೋರಿಸ್ಲಿಲ್ಲ. ಹ್ಞೂ ಹ್ಞೂ ನೋಡ್ಕೊಂಬಿಡಿ, ಮ್ಯೂಸಿಯಮ್ಮಲ್ಲಿ ಇಡ್ಬೋದು ಇದನ್ನ. ಇಂಥ ಚಂದವಾಗಿರೋ ಫೇಸ್ನ ಹೆಂಗ್ ಬಿಡಿಸಿದಾನೆ ನೋಡಿ.
ಕೊಡು.
ನನ್ನ ಮಗಳನ್ನ ಬಿಡಿಸು ನೋಡೋಣ.
ಬೇಡ, ಮತ್ತೆ ಇನ್ನೊಂದ್ಸಲಿ ನೀಟಾಗಿ ಬಿಡ್ತೀನಿ. ತುಟಿ ಮುಚ್ಕೊಂಡಿರು, ತುಟಿ ಮುಚ್ಕೋ.
ನೀಟಾಗಿ ಬಿಡಿಸ್ಬೇಕು.
ನಿನ್ ತುಟಿ ಅಂತ ಬಿಟ್ಕೊಂಡ್ರೆ ನಂಗೆ ಹೆಂಗ್ ಬರ್ಸಕ್ ಬರುತ್ತೆ? ನಂಗೆ ಬರಲ್ವಲ್ಲ ಆ ಥರ ಬಿಡ್ಸಕ್ಕೆ.
ಆಯಿತು, ಕರೆಕ್ಟಾಗಿ ಕುತ್ಕೊಂತೀನಿ, ನೀನು ಕರೆಕ್ಟಾಗಿ ಬಿಡಿಸು ನನ್ನ ಮುಖನ.
ಕುತ್ಕೆ.
ಕಟ್ ಮಾಡು ಪ್ರಿಯ ಇವಾಗ.
ನಿನ್ ಕ್ಯಾಮ್ರಾ ಇಟ್ಟು ಕ್ಯಾಮ್ರಾ ಬಿಡಿಸ್ಲಾ ಮಕ್ಕದ ಮುಂಚೆ? ಕುತ್ಕ, ತಿರುಗಿದ ಕಡೆ.
ಹ್ಞೂ ಹ್ಞೂ ಈಗ ಇಲ್ಲಿ ಕುತ್ಕೋ ಸಾಕು. ಹಾಂ, ಅಲ್ಲೇ ಇರು ಸಾಕು. ಇನ್ನೊಂಚೂರು ಮುಂದೆ, ಇನ್ನೊಂಚೂರು ಮುಂದೆ. ಹಾಂ ಸಾಕು. ಇವಾಗ ಇಬ್ಬರು ಕರೆಕ್ಟಾಗಿ ಮ್ಯಾಚ್ ಆಗ್ತೀವಿ. ಅಯ್ಯೋ ಅಯ್ಯೋ ಅಯ್ಯೋ.
ನೀನ್ ಹಂಗ್ ಕೂತ್ಕೊಂಡ್ರೆ.
ಅಯ್ಯೋ ಅಯ್ಯೋ, ಇದೇನಿದೆ? ಅಯ್ಯೋ. ಇವಳು ನಗ್ಬೇಕಂತ ಆತರ. ಅಯ್ಯೋ. ಬಾ ಚಿನ್ನು ಇಲ್ಲಿ. ಮಮ್ಮ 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 ಮಮ್ಮ. ಅಜ್ಜಿ ಕಚ್ಚದಲ್ಲ ಜೋರಕ್ಕೆ ಕಚ್ಚಬಾರ್ದು.
ಅಲ್ಲಿ ಹೋಗ ಅಲ್ಲಿ.
ಬಾ. ಅಲ್ಲೋಡು ಅಲ್ಲೋಡು. ಏಯ್ ಬಂಗಾರಿ, ಏಯ್ ಬಂಗಾರಿ. ಚಿನ್ನು, ಹೆಂಗಪ್ಪ ನಗಾಡೋದು? ಇಲ್ ಬಾ, ಇಲ್ ಬಾ, ಇಲ್ಲಿ ಬಂದು ನಗಾಡು.
ಜಾಲೈನ್ ಕರೆಕ್ಟ್ ಮಾಡಕ್ ಬರಲ್ಲ ನನಗೆ.
ಅಯ್ಯೋ, ನೀಟಾಗಿದೆ ಜಾಲೈನ್. ಅಯ್ಯೋ.
ತೋರ್ಸಿ ಅಣ್ಣ.
ಹೊರ್ಟೋಯ್ತು.
దేవుడా.
ಹೋಗ್ಲಿ, ಇನ್ನೊಂದ್ಸಲಿ ಕುತ್ಕೊ, ಇನ್ನೊಂದ್ಸಲಿ ಬಿಡಿಸ್ತೀನಿ.
ಅದ ಮಮ್ಮಿ ಮೂವಿ ಎಲ್ಲ ಅದ ಮಮ್ಮಿಗಳಾದ್ರೂ ಬೇಕು ಅತ್ಲಾಗೆ.